ನಮಸ್ಕಾರ ರೀ Kannada ದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಿಮಗೊಂದು ಸಲಾಂ. ಯುಗಾದಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಆರು ಸಾವಿರದ ನಾಲ್ಕುನೂರು ಜನಕ್ಕೆ ಶುಭ ತರಲಿ, ಯಶಸ್ಸು ತರಲಿ, ಕೀರ್ತಿ, ಸಂಪತ್ತು, ಆರೋಗ್ಯ, ಐಶ್ವರ್ಯ, ಖುಷಿ, ಸಂತಸ, ನಗು. ಹೊಸ ವರ್ಷಕ್ಕೆ, ಹೊಸ ವರ್ಷ ಮುಂದಿನ ವರ್ಷ ಬರುವವರೆಗೂ ನಿಮಗೆಲ್ಲ ಖುಷಿ ತರಲಿ, ಸಂತಸ ತರಲಿ ಅನ್ನುತ್ತಾ ಇವತ್ತಿನ ಒಂದು ವಿಷಯನ ತೆಗೆದುಕೊಂಡು ಬಂದಿದ್ದೀನಿ. ಈ ನಿಗೂಢ ಮತ್ತು ಕುತೂಹಲ, ನಿಗೂಢತೆ ಮತ್ತು ಕುತೂಹಲ ಅಂದರೆ ಏನು? ಯಾಕಪ್ಪ ಇಷ್ಟು ಕುತೂಹಲ ಆಗ್ತಾ ಇದೆ, ಯಾಕೆ ನಿಗೂಢತೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಇವತ್ತಿನ ಪ್ರಶ್ನೆ ಆರಂಭ ಆಗುತ್ತದೆ. ಇಡೀ ಕರ್ನಾಟಕ ಜನತೆಗೆ, ಕೆಲವೊಂದಿಷ್ಟು ಜನತೆಗೆ ಇವತ್ತು ಕಾಡುವಂಥ ಪ್ರಶ್ನೆ ಪ್ರತಿಯೊಬ್ಬರಿಗೂ ಕಾಡ್ತಾ ಇರುತ್ತೆ, ಕುತೂಹಲ ಇರುತ್ತೆ. ಈ ಕುತೂಹಲನೇ ಜನತೆಗೆ ಯೂಟ್ಯೂಬ್ ಇರ್ಬೋದು, ಜೀವನ ಇರ್ಬೋದು, ಈ ಕುತೂಹಲದಿಂದಲೇ ಜೀವನ ಸಾಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆ ಕುತೂಹಲ ಇರುತ್ತೆ, ನಾನು ಆ ಪ್ಲೇಸವನ್ನು ಡೆಸ್ಟಿನೇಷನ್ ಅಂತ ಕರಿತೀವಲ್ಲ, ಅದನ್ನು ತಲುಪಬೇಕು ಅನ್ನುವಂಥ ಕುತೂಹಲ ಇರುತ್ತೆ, ಬಯಕೆ ಇರುತ್ತೆ, ಆಸೆ ಇರುತ್ತೆ. ನಾನು ಕೂಡ ಒಂದು ಒಳ್ಳೆಯ ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ಬೇಕಂತೇಳಿ ಕುತೂಹಲ ಮತ್ತು ಬಯಕೆ, ಆಸೆ ಪ್ರತಿಯೊಬ್ಬರೂ ಇರುತ್ತೆ. ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ, ಆಗದವರು ಒಂದು ಕೆ ಸಬ್ಸ್ಕ್ರೈಬ್ ಮಾಡ್ಬೇಕಂತ ಇಷ್ಟಪಡ್ತಾರೆ. ಸಾವಿರ ಆದವನು ಐದು ಸಾವಿರ, ಹತ್ತು ಸಾವಿರ ಮಾಡ್ಬೇಕಂತೇಳಿ ಇಷ್ಟಪಡ್ತಾನೆ ಅಂತ ಕುತೂಹಲ ಇರುತ್ತೆ. ಏನು ಮಾಡಬೇಕು ಅನ್ನೋದು ಕುತೂಹಲ ಆ ಹುಟ್ಟು ಹಾಕ್ತಾ ಹಾಕ್ತಾ ಹೋಗುತ್ತೆ. ಆಮೇಲೆ ಹತ್ತು ಸಾವಿರ ಆಗುತ್ತೆ, ಟೆನ್ ಕೆ ಆಗುತ್ತೆ, ಟ್ವೆಂಟಿ ಕೆ ಆಗುತ್ತೆ, ಆಗದೇ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾವ ಟೈಮ್ನಲ್ಲಿ ವೈರಲ್ ಆಗುತ್ತೆ, ಏನಾಗತ್ತೆ ಅನ್ನೋದು ಗೊತ್ತಾಗಲ್ಲ. ಅದೆಲ್ಲ ಯೂಟ್ಯೂಬರ್ ಕೈಲಿ, ವ್ಯೂಸ್ ಬರೋದು ಬಿಡೋದು ಅವ್ರ ಕೈಲಿ. ಈಗ ಡ ಮೇನ್ ವಿಷಯಕ್ಕೆ ಬರ್ತೀನಿ. ಈ ನಿಗೂಢತೆ ಮತ್ತು ಕುತೂಹಲ ಭಾಳ ಈ ಇಂದಿನ ಕೆಲವೊಂದಿಷ್ಟು ಪ್ರಚಲಿತ ವಿದ್ಯಮಾನಗಳನ್ನು ನೋಡಿದಾಗ ಈ ನಿಗೂಢತೆ ಮತ್ತು ಕುತೂಹಲ ಎರಡು ವಿಧದಲ್ಲಿ ಜನ ಯೋಚನೆ ಮಾಡ್ತಾಯಿರ್ತಾರೆ. ಯಾರು ಆ ಒಂದು ವಿಷಯನ, ಹಲವಾರು ವಿಷಯಗಳನ್ನು ಜನತೆಗೆ ಗೊತ್ತಾಗಬಾರ್ದು ಅಂಥೇಳಿ ಅದನ್ನು ರಹಸ್ಯವಾಗಿಡ್ಲಿಕ್ಕೆ ಏನು ಪ್ರತಿದಿನ ಒದ್ದಾಡ್ತಾ ಇದ್ದಾರೆ, ಗುದ್ದಾಡ್ತಾ ಇದ್ದಾರೆ, ರಾತ್ರಿಯಿಡೀ ನಿದ್ರೆ ಇಲ್ಲದೆ ಅದನ್ನು ಹೇಗೆ ಮುಚ್ಚಿಡಬೇಕು, ಅದನ್ನು ಏನು ಇದು ಮಾಡ್ಬೇಕಂತೇಳಿ ಮಾಡ್ತಾ ಇದ್ದಾರೆ. ಸಾಧ್ಯನೇ ಇಲ್ಲ. ಒಂದು ನಿಗೂಢವಾಗಿರುವಂಥದ್ದು ಒಂದಿಲ್ಲ ಒಂದು ದಿನ ಹೊರಗೆ ಬರಲೇಬೇಕು.
ಹೇಗೆ ಬರುತ್ತೆ ಅಂದರೆ ಇದೇ ಕುತೂಹಲ ಅನ್ನುವಂಥ ಜನರಿಂದ ಬರುತ್ತೆ. ಏನಪ್ಪ ಈ ಥರ ಹಿಂಗಾಗ್ತಾ ಇದೆ, ಏನಿದು ಇಷ್ಟಕ್ಕೆ ನುಗುಡಿ ಇದೆ, ನಮಗೆ ಆ ಆ ಯಕ್ಷ ಪ್ರಶ್ನೆ ಯಾಕೆ ಆಗ್ತಾ ಇದೆ, ಆ ವಿಷಯ ಯಾಕೆ ಇಷ್ಟು ಹಾಳಾಗ್ತಾ ಇದೆ, ಅದಕ್ಕೆ ಉತ್ತರ ಯಾಕೆ ಸಿಗುತ್ತಿಲ್ಲ ಅನ್ನೋ ಜನ ಪ್ರಶ್ನೆಗಳನ್ನು ಮಾಡ್ತಾ ಮಾಡ್ತಾ ಕುತೂಹಲ ಜಾಸ್ತಿ ಆದಂಗೆ ಆ ನಿಗೂಢವನ್ನು ಆಗುವಂಥ ವಿಷಯನ ನೋಡಬೇಕು. ಯಾರು ಇದರ ಹಿಂದೆ ಯಾರಿದ್ದಾರೆ, ಯಾರು ಮಾಡಿದರು, ಯಾಕೆ ಹಿಂಗಾಗಿ ಆಗಿತ್ತು, ಮಾಡಿದವರು ಯಾರು, ಅದನ್ನು ತಿಳ್ಕೊಂಡಾಗ ಈ ಕುತೂಹಲ ತಣಿಸುತ್ತೆ ಹೊರತು ಇನ್ನಷ್ಟು ಹೆಚ್ಚಾಗುವಂಥ ಸಂಭವನೀಯ ಜಾಸ್ತಿ ಆಗತ್ತೆ ಆಗತ್ತೆ. ಆದಾಗ ಒಂದು ವೇಳೆ ಈ ನಿಗೂಢ ಅನ್ನೋ ಒಂದು ನಿಗೂಢತೆಯನ್ನು ಕಾಯ್ತಾ ಇರುವಂಥದ್ದು ವಿಷಯವನ್ನು ಅದನ್ನು ಮುಚ್ಚಿ ಹಾಕುವಂಥ ಒಂದು ವಿಷಯ ಏನಿದೆ ಅದಕ್ಕೆ ನಿಗೂಢವನ್ನು ರಹಸ್ಯವನ್ನು ಕಾಯ್ದಿಡ್ತಾ ಕಾಯ್ದಿಡ್ತಾ ಜಾಸ್ತಿ ಆದಂಗೆ ಅದಕ್ಕೆ ಅದರ ಮೇಲೆ ಈ ಕುತೂಹಲ ಅನ್ನುವಂಥ ಜನರ ಒತ್ತಡಗಳು ಜಾಸ್ತಿ ಆಗತ್ತೆ. ಏನಪ್ಪ ಏನಾಯಿತು ಆ ಆ ಸಮಯದಲ್ಲಿ, ನಾವು ಇದೆಯಲ್ಲ, ಏನಿದು ಹೀಗೇಕೆ ಆಗ್ತಾಯಿತ್ತು, ಹೀಗೇಕೆ ಮಾಡ್ತಾ ಇದ್ದಾರೆ, ಯಾರವರು, ಯಾಕೆ ಇದು ನಮಗೆ ತಿಳಿತಾ ಇಲ್ಲ, ಇದರ ಹಿಂದೆ ಏನೇನಿದೆ ಅನ್ನೋದು ಕುತೂಹಲ ಜಾಸ್ತಿ ಆದಂಗೆ ಈ ನಿಗೂಢವಾಗಿ ಇಟ್ಟಂಥ ವಿಷಯದ ಮೇಲೆ ಒತ್ತಡ ಬೀಳಕ್ಕಾಗತ್ತೆ. ಆವಾಗ ಒಂದು ವೇಳೆ ಈ ನಿಗೂಢತೆ ಅನ್ನುವುದು ನಿಗೂಢವಾಗಿ ಉಳಿದೇ ಬಿಟ್ಟರೆ ಜನ ಭಯಭೀತರಾಗ್ತಾರೆ. ಬೇಡಪ್ಪ, ಇಷ್ಟೆಲ್ಲ ಇದ್ರ ಮೇಲೆ ನಿಗೂಢ ಇರುವಂಥ ಒಂದು ವಸ್ತುವಿನ ಮೇಲೆ ಇಷ್ಟೆಲ್ಲ ಪ್ರಭಾವದಿಂದ ನಿಗೂಢವಾಗಿ ಕಾಯ್ಕೊ ಒಂದು ರಹಸ್ಯವಾಗಿ ಇಟ್ಕೋತಾರಂದರೆ ಯಾಕೆ ನಾವು ಅದರ ಸುತ್ತ ಹೋಗಬೇಕು, ಬೇಡ ಆ ಸ್ಥಳ ಅಥವಾ ಆ ವಿಷಯದ ಸುತ್ತ ಹೋಗೋದು ಬೇಡ ಅಂತೇಳಿ ಬಿಟ್ಬಿಡ್ತಾರೆ. ಸಾವಿರದ ನಾಲ್ಕುನೂರು ಜನ ನನಗೆಲ್ಲ ಕೈ ಹಿಡಿದು ನಡೆಸಿದಿರಿ, ಹಾಗೆ ಮುಂದೆ ಕೂಡ ನಡೆಸ್ತೀರಿ ಅನ್ನೋದು ಆಶಾಭಾವನೆ ಇದೆ, ನಂಬಿಕೆ ಇದೆ. ಮುಂದೊಂದು ದಿನ ನಿಮಗೆಲ್ಲ ಒಳ್ಳೊಳ್ಳೆ ವಿಷಯಗಳನ್ನು ಕೊಡ್ತಾ ಹೋಗ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ತಮಗೆಲ್ಲ ಶುಭ ತರಲಿ.